ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಭಾಳ ದಿನ ಆಯ್ತು ರೀ, ಮತ್ತು ನನಗೆ ಮರ್ತೆ ಬಿಟ್ಟಿರೇನು? ನಾನಂತೂ ನಿಮ್ಗೆಲ್ರಿಗೂ ಭಾಳ ಮಿಸ್ ಮಾಡ್ಕೊಂಡೇನಿ ರೀ. ನಮ್ಮ ಕೆಂಚಕ್ಕ ಸ್ವಲ್ಪ ಕೆಲಸದ ಒತ್ತಡನಾಗಿದ್ದಳು ರೀ, ಹಾಗಾಗಿ ಆಕೆ ಕತಿ ಮಾಡಿ ಹಾಕ್ಲಿಕ್ಕೆ ಆಗಿಲ್ಲ ರೀ. ಇವತ್ತ ಒಂದು ಕತಿ ಹಾಕ್ಲಕತ್ತಾಳ್ರಿ. ಅಂದ್ರೆ ನಾವು ಗೆಳತಿಯರೆಲ್ಲರೂ ಸೇರಿ ಹೊಲಕ್ಕೆ ಹೋಗಿ ಊಟ ಅದು ಮಾಡಿ ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ತೀವಿ ರೀ. ದಯವಿಟ್ಟು ಕತಿ ನೋಡ್ರಿ, ನಮ್ಮ ಕೆಂಚಕ್ಕನ ಚಾನಲ್ನ ಬೆಳೆಸ್ರಿ ಅಂತ ಹೇಳಿ ನಾನು ನಿಮ್ಗೆ ಕೇಳ್ಕೊತೀನಿ ರೀ. ನಮ್ಮ ಗೆಳತಿ ಚಾನಲ್ನ ಬೆಳೆಸ್ರಿ, ಸಪೋರ್ಟ್ ಮಾಡಿರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿಯಪ್ಪ. ಅದಕ್ಕೇನು ರೊಕ್ಕ ಹತ್ತಲ್ರಿ, ಅದು ಫ್ರೀನೇ ಇರ್ತದ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆಲ್ಲ ಶೇರ್ ಮಾಡಿರಿ. ಚಿಕ್ಕ ಯೂಟ್ಯೂಬರ್ಸ್ನ ಬೆಳೆಸ್ರಿ ಅಪ್ಪ ಅಂತ ಕೇಳ್ಕೊತೀನಿ ರೀ. ಬರ್ರಿ ನಮ್ಮ ಕೆಂಚಕ್ಕ ಕರಂಬ್ರಿ, ಹೊಲಕ್ಕೆ ಹೊಲಕ್ಕೆ ತಡ ಆತದ್ರಿ. ಬರ್ರಿ ಕತಿ ಚಾಲು ಮಾಡಮಂತ. ಕೆಂಚಕ್ಕ ಏನು ಮಾಡತ್ತಿ ಕೆಂಚಕ್ಕ? ಬಾರೆ ಗಿರ್ಜಿ, ಆಯ್ತೇನೆ ಎಲ್ಲ ಕೆಲಸ? ಹೂನೆ ಕೆಂಚಕ್ಕ, ಎಲ್ಲ ಕೆಲಸ ಮುಗಿಸ್ಕೊಂಡ ಬುತ್ತಿ ಎಲ್ಲ ಕಟ್ಕೊಂಡಿನ. ಮತ್ತೆ ನಿಂದ ಆಯ್ತಿಲ್ಲ, ಬಾ ಮತ್ತೆ ತಡ ಆಗಿಲ್ಲ. ಇಲ್ಲ ಆಗಿತ್ತಿ, ನಂದು ಎಲ್ಲ ಕೆಲಸ ಅವಾಗೆ ಆಗ್ಯದ. ಪಾರಕ, ಸುಜಾತ, ರಿಜ್ವಾನ ಮುಗರು ಹೋಗ್ಯಾರ ಅವರು. ಮನ್ಯಾಗ ಏನೋ ಗಾಡಿ ಕಟ್ಟಿರಂತೆ ಎತ್ತಿನ ಬಂಡಿ, ಅದಕ್ಕೆ ಅದ್ರಾಗೆ ಹೋಗ್ಯಾರ ಅವ್ರು ಮುಗರು. ಈಗ ನಾವು ಮುಗರು ಉಳ್ದಿದ್ದೆವು, ಹೋಗಮಂತ. ಈಗ ಹೆಂಗ ನನ್ ಬುತ್ತಿ ಈಕಿ ರಿಜ್ವಾನನ್ ಕೈಲಿ ಕಳ್ಸೀನಿ. ಹೆಂಗ ಗಾಡಿ ಇತ್ತಲ್ಲ, ಗಾಡಿ ಕಟ್ರೆ ಮತ್ತೆ ಅದ್ರಾಗೆ ತಗೊಂಡು ಹೋಗುವ. ಎಲ್ಲಿ ತಗೊಂಡ್ ಬರ್ಲಿ ನಾ ಮತ್ತೆ ಹೊತ್ಕೊಂಡು ತಗೊಂಡು ಹೋಗತ್ತ ನಿಂತು ಒಯ್ದಾಳಕಿ. ನಮ್ಮ ಮುಗರ ಇದ್ದೇವು, ನಡಿ ಹೋಗಮಂತ ಆಕಿ ಕಡಿ. ಆಯ್ತು ತಗೋ ಕೆಂಚಕ್ಕ, ನಾನು ಜಲ್ದಿ ಕರ್ಕೊಂಡು ಬರ್ತೀನಂತ. ನೀ ಬಾಗ್ಲ ಎಲ್ಲ ಹಾಕೊಂಡು ಬಾ, ಮತ್ತೆ ಅಲ್ಲೇ ರೋಡಿಗೆ ಆ ಕಡೆಯಿಂದ ಹೋಗಮಂತ. ಆಯ್ತು ತಗೋ, ಮತ್ತೆ ನೀ ಜಲ್ದಿ ಕರ್ಕೊಂಡು ಬಾ, ನಾ ಬಾಗ್ಲ ಎಲ್ಲ ಹಾಕೊಂಡು ಬರ್ತೀನಂತ. ಜಲ್ಜ, ನಿಮ್ಮ ಅತ್ತೆ ಏನು ಅಂದಿಲ್ಲೇನು? ಹೊಲಕ್ಕೆ ಹಿಂಗೆ ಹೋಗಿ ಬರ್ತೀನಿ, ಊಟ ಮಾಡಿ ಬರ್ತೀನಿ ಅಂತಂದ್ರೆ ಬೈತಾಳಿವ ಆಕಿ ಎಲ್ಲ, ಅದಕ್ಕೆ ಹೊರಗೆ ಕಳ್ಸಕ್ ಲೆಕ್ಕ ಆಗ್ತಾಳ ಅದಕ್ಕಂದ. ಆಕಿ ಇಲ್ಲ ಕೆಂಚಕ್ಕ, ನಮ್ಮ ನಾದ್ನಿ ಮನೆಗೆ ಹೋಗ್ಯಾಳಲ್ಲ, ಒಳ್ಳೆ ಈಗ ಒಂದು ವಾರನೇ ಆಯ್ತವ. ಆಕಿ ಇದ್ರು ನನಗೆ ಕಳಿಸ್ತಾಳ. ಅಯ್ಯವ್ವ, ಬಾಗಿಲು ಬಿಟ್ಟು ಹೊರಗೆ ಬರೋದು ಹೈರಾಣದ ತಗೋ ನಮ್ಮ ಅತ್ತೆ ಇದ್ದಳು ಅಂತಂದ್ರೆ. ಹ್ಞೂ ಅದೇ ಅಂದನ, ಆಕಿ ಕಳ್ಸಲ್ಲ, ಒಳ್ಳೆ ಕಳ್ಸಳವ ಅಂತ ಅನ್ಕೊಂಡ. ಆಕಿ ಹೆಂಗೆ ಗೊತ್ತೇನು ಜಲ್ಜ, ಜರ ನನ್ನ ಸೊಸಿ ಹಿಂಗೆ ಹೊರಗೆ ಹೋಗ್ಕೂತ್ರಿ ಯಾ ಬಿಡಾಡಿ ಏನು ಹೇಳ್ಕೊಡ್ತಾಳೋ ಏನು ಹೇಳ್ತಾಳೋ ಅನ್ನೋದ್ರಾಗೆ ಇರ್ತಾವಳು ಯಾವಾಗ ನೋಡಿದ್ರು. ಹ್ಞೂ ಕೆಂಚಕ್ಕ, ಹಂಗೆ ಅವ್ಸ್ಕೊಂಡು ನಡ್ತೀನಿ ನೋಡಿ, ಏನು ಮಾಡಬೇಕು? ಪಾಲಿಗೆ ಬಂದಿದ್ದು ಪಂಚಾಮೃತವ, ಮತ್ತೇನು ಮಾಡೋ ಕಡೆ. ಆಯ್ತಲ್ಲ ಕೆಂಚಕ್ಕ, ಬಂತ ಈಗ ಇಲ್ಲಿ ನೋಡು, ಮ್ಯಾರಿ ಹಿಡ್ದಾಟ್ರೆ ಆಯ್ತವ. ಅದು ಒಂದು ಮೂರು ಹೊಲಗಳು ಬರ್ತಾವ ಇವು ನಡ್ಬರ್ಕ್ ನಡ್ಬರ್ಕ, ಹಂಗಾಗಿ ಜರ ದೂರ ಅನಿಸ್ತದ. ಏಟಾಕ್ ಒಂದೇ ಕಡೆಗೆ ಇತ್ತಂದ್ರೆ ನಡೀತಿತ್ತು, ಇಲ್ಲ ಗಾಡಿಗೆ ಬರೋದಿತ್ತು. ನಾವು ಬಿ ಜರ ಜಲ್ದಿ ಮಾಡ್ಕೊಂಡು ಅದಾಗಿಲ್ಲ ಬಂತೆ ನೋಡಿಗ. ಆಯ್ತು, ಜರ ಹಿಂಗೆ ಕ್ರಾಸ್ ಅದ ಆಯ್ತವ, ಕ್ರಾಸಿಗೆ ಹೊಲ ಕಾಣತ್ತದಿಲ್ಲ ಈಗ ನಮ್ದು ಅಲ್ಲಿ ನಿಂತಾರ ನೋಡಿಕ ಅವ್ರು ಎಲ್ಲರೂ.